ಆಶಾ ಕಿರಣ ಅಂಧ ಮಕ್ಕಳೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ಅವರ 59ನೇ ಹುಟ್ಟುಹಬ್ಬ ಸಂಭ್ರಮ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಹೋರಾಟದ ಸಿಂಹ ಟಿ.ಎ. ನಾರಾಯಣಗೌಡ ಅವರ 59ನೇ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟ ತಾಲೂಕು ಕರವೇ ಶಾಖೆಯ ವತಿಯಿಂದ ಸಂಭ್ರಮ ಸಡಗರದಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಗರದಲ್ಲಿರುವ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಅಂಧ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ, ಎಲ್ಲರೊಂದಿಗೆ ಒಂದೊತ್ತಿನ ಊಟವನ್ನು ಹಂಚಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಶಿಡ್ಲಘಟ್ಟ ಶಾಖೆಯ ಪದಾಧಿಕಾರಿಗಳು. ಈ ವಿಶೇಷ ಸಂದರ್ಭಕ್ಕೆ ನಗರ ಹಾಗೂ ತಾಲೂಕು ಕರವೇ ಪದಾಧಿಕಾರಿಗಳು ಭಾಗಿಯಾಗಿದ್ದು, ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ ಸಂರಕ್ಷಣೆಗೆ ಅಲಕ್ಷ್ಯವಿಲ್ಲದೆ ಹೋರಾಡಿರುವ ಟಿ.ಎ. ನಾರಾಯಣಗೌಡ ಅವರ ಸೇವೆಯನ್ನು ನೆನೆದು ಗೌರವಿಸಿದರು. ಜಿಲ್ಲಾ ಉಪಾಧ್ಯಕ್ಷ ತಮೀಮ್ ಅನ್ಸಾರಿ ಮಾತನಾಡಿ, ನಾರಾಯಣಗೌಡ ಅವರು ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ಮಹಾರಾಷ್ಟ್ರ, ಬೆಳಗಾವಿ ಮರಾಠರೊಂದಿಗೆ ಹೋರಾಡಿ ಕನ್ನಡ ಅಸ್ಮಿತೆಯನ್ನು ಕಾಪಾಡುತ್ತಿರುವ ಅವರಿಗೆ ಶಿಡ್ಲಘಟ್ಟ ಶಾಖೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.
ಈ ದಿನ ನಾವು ನಮ್ಮ ನಾರಾಯಣಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರ ಜನ್ಮ ದಿನಾಂಕವನ್ನು ನಮ್ಮ ಆಶಾಕಿರಣ ಶಾಲೆಯಲ್ಲಿ ನಾವು ಒಂದು ಭರ್ಜರಿಯಾಗಿ ಕೇಕ್ ಕಟ್ ಮಾಡುವ ಮುಖಾಂತರ ಆಚರಿಸ್ತಾ ಇದ್ದೀರಿ. ಇಲ್ಲಿ ನಮ್ಮ ತಾಲ್ಲೂಕು ಅಧ್ಯಕ್ಷರಾದ ಮುನ್ರಾಜ್ ಕುಟ್ಟಿ ಅವರು ನಮ್ಮ ಜೊತೆಯಲ್ಲಿ ಉಪಸ್ಥಿತಿದ್ದಾರೆ. ಇವತ್ತು ನಮ್ಮ ನಾರಾಯಣಗೌಡರು ನಮಗೆಲ್ಲರೂ ಒಂದು ನಾಯಕರು. ಕನ್ನಡವನ್ನು ಉಳಿಸೋದಕ್ಕೆ ಅವರು ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಂದ ಬೆಳಗಾವಿವರೆಗೂ ಅವರು ಪ್ರಯತ್ನ ಅವರು ಹೋಗಿ ಅಲ್ಲಿ ಕೂಡ ಮರಾಠಿಗಳ ಸಾಮ್ರಾಜ್ಯ ಇರೋ ಜಾಗದಲ್ಲಿ ಕೂಡ ಕನ್ನಡದ ಬಾವುಟವನ್ನು ಆರಿಸಿ ಕನ್ನಡವನ್ನು ಉಳಿಸ್ತಾ ಇರೋದಕ್ಕೆ ನಾವು ಅವ್ರಿಗೆ ಧನ್ಯವಾದವನ್ನು ತಲುಪಿಸ್ತಾ ಇದ್ದೀವಿ. ಮತ್ತು ಅವ್ರ ನೆನಪಲ್ಲಿ ಇವತ್ತು ಅವ್ರ ಬರ್ಡೇಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಮುನಿರಾಜು, ತಾಲೂಕು ಅಧ್ಯಕ್ಷ ಕುಟ್ಟಿ ಮಾತನಾಡಿ, ಅವರೊಬ್ಬ ಹೋರಾಟಗಾರ ಮಾತ್ರವಲ್ಲ, ಹೃದಯದಿಂದ ಕೂಡಿದ ಕನ್ನಡಿಗ. ಅಂಧ ಮಕ್ಕಳ ಜೊತೆ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವುದಕ್ಕೆ ಖುಷಿ ತಂದಿದೆ ಎಂದು ಹೇಳಿದರು.
ನಮಸ್ಕಾರ. ಏನೇ ದಿನ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರವರ 59ನೆಯ ಹುಟ್ಟುಹಬ್ಬವನ್ನು ನಾವು ಈ ದಿನ ನಮ್ಮ ಶಿಡ್ಲಘಟ್ಟ ತಾಲೂಕು ಘಟಕದಿಂದ ಏನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಒಂದು ವಿನೂತನವಾಗಿ ಒಂದು ಏನೇ ನಾವು ಆಚರಣೆ ಮಾಡಿದ್ರು ಅದಕ್ಕೊಂದು ಅರ್ಥಪೂರ್ಣವಾಗಿರಬೇಕಂತ ನಮ್ಮ ತಮೀಮ್ ಸರ್ ಹಾಗೂ ಮಹಿಳಾಧ್ಯಕ್ಷರಾದಂಥ ಮಧು ಅವರು, ಅಪ್ಸರಣ್ಣ, ದೇವಿ ಅವರು, ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು, ಲಕ್ಷ್ಮಿ ಅವರು ಎಲ್ಲರೂ ಸೇರಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, ಒಂದು ಅರ್ಥಪೂರ್ಣವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡೋದ್ರ ಮೂಲಕ ಈ ದಿನ ನಾವು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಏಕೆಂದರೆ ಕರ್ನಾಟಕ ಉದ್ದಕ್ಕೂ ಕೂಡ ನಮ್ಮ ಅಧ್ಯಕ್ಷರು ಸಂಘಟನೆ ಬಗ್ಗೆ ತುಂಬ ಕಾಳಜಿಯಿಂದ ಅವರು ನೆಲದ ಬಗ್ಗೆ ಬಂದಾಗ ಅವರು ಅರ್ಥಪೂರ್ಣವಾಗಿ ಅವರು ಹೋರಾಟಗಳನ್ನು ಮಾಡ್ತಾ ಅವರು ಇದುವರೆಗೂ ಕನ್ನಡವನ್ನು ಉಳಿಸ್ಕೊಂಡ್ಬಂದಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಆಯುಷ್ಯು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ. ಆ ಕನ್ನಡಾಂಬೆ ಅವ್ರಿಗೆ ನೂರು ಕಾಲ ಬದುಕು ಬಾಳಂತ ಆರೋಗ್ಯಕ್ಕೆ ಅಂತ ಅವ್ರಿಗೆ ಕೊಡಲಿ ಅಂತ ನಾವೆಲ್ಲ ಭಗವಂತನಲ್ಲಿ ಕೇಳ್ಕೊತ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ಪಾಲ್ಗೊಂಡವರು ಅರುಣ್ ಕುಮಾರ್ ಖಜಾನ್ಸಿ, ಮಧುಲತಾ ಮಹಿಳಾ ಘಟಕ ಅಧ್ಯಕ್ಷೆ, ಲಕ್ಷ್ಮಿ ಉಪಾಧ್ಯಕ್ಷೆ, ಶಾರದಮ್ಮ ಸಂಘಟನಾ ಕಾರ್ಯದರ್ಶಿ, ಬಶೆಟ್ಟಹಳ್ಳಿ ದೇವರಾಜ್, ಸಾದಿಕ್ ಠಾಗೂರ್ ಸೇರಿದಂತೆ ತಾಲೂಕು ಮತ್ತು ಜಿಲ್ಲಾ ಕರವೇ ಪದಾಧಿಕಾರಿಗಳು ಈ ಸ್ಮರಣೀಯ ಕ್ಷಣದಲ್ಲಿ ಪಾಲ್ಗೊಂಡು ನಾರಾಯಣಗೌಡರಿಗೆ ಆರೈಕೆಗಳನ್ನು ಸಲ್ಲಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ. ಇಲ್ಲ, ಅದೇ ಬೆಸ್ಟು. ಫೋಟೋಗೆ ಚೆನ್ನಾಗಿ ಬರ್ತಾ ಇದೆ. ಬನ್ನಿ ಬನ್ನಿ, ಬಡ್ಸ್ಕೊಂಡು ಬರ್ತಾ ಇದೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಇವತ್ತು ಹುಟ್ಟು ಹಬ್ಬದ ಪ್ರಯುಕ್ತ ನಾವಿವತ್ತು ಆಶಾಕಿರಣ ಶಾಲೆಯಲ್ಲಿ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಅಂಧ ಮಕ್ಕಳ ಜೊತೆ ಇವತ್ತು ನಾವು ಅವರನ್ನು ಜನ್ಮದಿನವನ್ನು ಹಂಚ್ಕೋಬೇಕು. ಈ ಒಂದು ಕರ್ನಾಟಕದ ಜಲ ನೆಲಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ ಇವತ್ತು ಇರ್ತಕ್ಕಂಥದ್ದು ನಮಗೆ ಪುಣ್ಯ ಅಂತ ಹೇಳಬೇಕು. ಯಾಕೆ ಅಂತಂದರೆ ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಜಾತಿ ಧರ್ಮ ಇದ್ದರೂ ಕೂಡ ನಮ್ಮ ಕನ್ನಡ ಭಾಷೆ ಉಳಿಬೇಕು. ಇಡೀ ಮೂಲೆ ಮೂಲೆಯಲ್ಲೂ ಕೂಡ ಕರ್ನಾಟಕದಾದ್ಯಂತ ಇವತ್ತು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸಕ್ಕೆ ಇವತ್ತು ಮುಂದಾಗಿದ್ದಾರೆ. ಸೊ ಅವರ ಒಂದು ಇನ್ನೂ ಒಂದು 100 ವರ್ಷ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣಸ್ವಾಮಿ ಸರ್, ನಾರಾಯಣಗೌಡ ಸರ್ ಅವರ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಅವರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅವರು ನಾರಾಯಣಗೌಡ ಸರ್ ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ.